ನಮಸ್ಕಾರ ರೀ. ಇವತ್ತು ಶೇಂಗಾ ಚಕ್ಕಿ ಮಾಡೋಣ. ಶೇಂಗಾ ಚಿಕ್ಕಿ ಒಂದು ಬೌಲ್ ಶೇಂಗಾ ತೊಗೊಂಡೇನಿ. ಮೀಡಿಯಮ್ ಉರಿಕಿಂತ ಕಡಿಮೆ ಇಟ್ಕೊಂಡು ಹದವಾಗಿ ಹುರ್ಕೋಬೇಕು ಚೆಂದಾಗಿ. ಸ್ವಲ್ಪ ಟೈಮ್ ತೊಗೋತತಿ, ಆದರೆ ಶೇಂಗಾ ಚಕ್ಕಿ ರುಚಿ ಆಗೋದ್ರಾಗ ಈ ಹುರಿಯೋದ್ರಾಗ ಇರೋದು ನೋಡ್ರಿ. ಹದವಾಗಿ ಹುರಿದ್ರೆ ಚಕ್ಕಿ ರುಚಿಯಾಗಿ ಬರ್ತವೆ. ಶೇಂಗಾ ಹಸಿ ಬಿಸಿ ಇರಬಾರ್ದು ನೋಡ್ರಿ, ಈ ಥರ ಹುರಿಬೇಕು. ಹುರಿದು ಒಂದು ಸಿಪ್ಪೆ ಎಲ್ಲ ತೆಗೆದು ಚೆಂದಾಗಿ ಈ ಥರ ಬೇಳೆ ಮಾಡಿಟ್ಕೋಬೇಕು. ಈ ಕಲರ್ ಬಂದಿರಬೇಕು ಅಂದ್ರೆ ರುಚಿ ಬರೋದು. ಇವಾಗ ಇದು ಆರಿಂದ ಸಿಪ್ಪೆ ತೆಗ್ದೇವಿ. ಇವನ್ನ ಗ್ರೈಂಡ್ ಮಾಡ್ಕೊಳೋಣ, ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳೋಣ. ಸ್ಕೂಲ್ನಿಂದ ಮಕ್ಕಳು ಬಂದಾಗ ಏನಾದರೂ ಆಗಾಗ ಕೇಳ್ತಿರ್ತಾರಲ್ಲ, ಇವನ್ನ ಕೊಡ್ಬೋದು. ಆರೋಗ್ಯಕ್ಕೂ ಒಳ್ಳೆಯದು. ಬೆಲ್ಲ, ಶೇಂಗಾ ಮತ್ತೇನೂ ಇರಲ್ಲ ಇದ್ರಾಗ. ಎರಡು ಏಲಕ್ಕಿ ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ಏಲಕ್ಕಿ ಹಾಕ್ಬೋದು, ಬಿಡ್ಬೋದು, ಆಪ್ಷನಲ್. ನೋಡಿರಿ, ಈ ಥರ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಂಡೇನಿ. ಈ ಥರ ಇರಬೇಕು. ಮಕ್ಕಳಿಂದ ದೊಡ್ಡೋರ್ವರೆಗೂ ಇಷ್ಟ ಆಗ್ತಾವೆ ಇವು ಚಕ್ಕಿ, ಯಾರಿಗಿಷ್ಟ ಇಲ್ಲ. ಒಂದು ಬೌಲ್ ಶೇಂಗಾ ಪೌಡ್ರ್ ತೊಗೊಂಡು ನೋಡ್ರಿ, ಇದು ಗ್ರೈಂಡ್ ಮಾಡಿದ್ದು. ಒಂದು ಬೌಲ್ ಬೆಲ್ಲ ತೊಗೊಂಡೇನಿ. ಒಟ್ಟು ಒಂದು ಬೌಲಿಗೆ ಬೌಲ್ ಸಮಾನಾಗಿರ್ಬೇಕಂದ್ರೆ ಸ್ವೀಟ್ ಕರೆಕ್ಟ್ ಆಗ್ತತಿ. ಇದನ್ನು ದಪ್ಪ ತಾಳದ ಬಳಗೆ ಇಟ್ಟು ಇದಕ್ಕೆ ಬೆಲ್ಲ ಹಾಕಿ ಸ್ವಲ್ಪ ಮುಳುಗಷ್ಟು ನೀರು ಹಾಕಬೇಕು. ಮುಳುಗಷ್ಟು ಅಂದ್ರೆ ಅತೀ ಭಾಳ ಬೇಡ. ಟೀ ಕುಡಿಯೋ ಲೋಟದಲ್ಲೇ ನೋಡಿರಿ, ಒಂದು ಅರ್ಧ ಲೋಟ ಹಿಡ್ದತಿ. ಇದನ್ನು ಸಣ್ಣ ಉರಿಯೊಳಗಿಟ್ಟು ಬೆಲ್ಲ ಕರಗಿಸ್ಬೇಕು ಮೊದಲು. ಸಣ್ಣ ಉರಿಯೊಳಗೆ ಬೆಲ್ಲ ಕರಗಿಸಿ ಆನಂತರ ಇದನ್ನ ಸೋಸ್ಕೋಬೇಕು. ಇದ್ರ ಕಡ್ಡಿ ಪಡ್ಡಿ ಕಸ ಇರ್ತತಿ, ಸೋಸೆ ಮಾಡಬೇಕು. ಸೋಸ್ಲಾರ್ದ ಬೆಲ್ಲ ಯಾವಾಗಲೂ ಯೂಸ್ ಮಾಡಬಾರ್ದು. ನೋಡಿರಿ, ಇದು ಕರಗಿದ ನಂತರ ಎಲ್ಲ ಕರಗೈತೆ ನೋಡ್ರಿ. ಈಗ ಇದನ್ನ ಸೋಸ್ಕೊಂಡ್ಬಿಡ್ತಾನೆ. ಇದೇನು ಶೇಂಗಾ ಚಕ್ಕಿ ಮಾಡೋಕೆ ಭಾಳ ಟೈಮ್ ಹಿಡಿಯಲ್ಲ. ಶೇಂಗಾ ಹುರ್ಕೊಂಡಿದ್ವಿ ಅಂದ್ರೆ ಆಣ ಬಂತು ಅಂದ್ರೆ, ಒಂದೆಳೆ ಪಾಕ ಬಂತಂದ್ರೆ ತಡನ ಇಲ್ಲ ಚಿಕ್ಕಿ ಆಗೋದು. ನೋಡ್ರಿ, ಸೋಸ್ಕೊಳೋಣ ಈಗ. ಏನಿಲ್ಲ ಅಂದರೂ ಸ್ವಲ್ಪ ಆದರೂ ಕಸ ಕಡ್ಡಿ ಇದ್ದೇ ಇರ್ತೈತೆ ಅದ್ರಾಗ.
ನೋಡಿರಿ, ಆ ಬಾಳ್ಗೆ ಸ್ವಚ್ಛ ಮಾಡ್ಕೊಂಡು ಮತ್ತು ಅದೇ ಬಾಳ್ಗೆ ಇಟ್ಟು ಸೋಸ್ಕೊಂಡಂಥ ಈ ಬೆಲ್ಲದ ರಸ ಹಾಕೋನು. ಇದು ಪಾಕ ಆಗ್ಬೇಕಿನ್ನು. ಕರಗಿದ ಬೆಲ್ಲ ಸೋಸ್ಕೊಂಡು ಹಾಕೀವಿ. ಇನ್ನು ಪಾಕ ರೆಡಿ ಮಾಡಬೇಕು. ಒಂದೆಳೆ ಪಾಕ ಬರಬೇಕು ಶೇಂಗಾ ಚಕ್ಕಿ ಮಾಡೋಕೆ. ಒಂದೆಳೆ ಪಾಕ ಬರೋವರೆಗೆ ಇದನ್ನ ಮೀಡಿಯಮ್ ಉರಿ ಇಟ್ಕೊಂಡು ಕುದಿಸ್ಕೊಳೋಣ. ಈ ಥರ ಪಳಪಳ ಅಂತ ಕುದಿಬೇಕದು, ಚಲೋತ್ನಂಗೆ ಕುದಿಬೇಕು. ಆಗಾಗ ನೋಡ್ತಾ ಇರ್ಬೇಕು, ಎರಡು ಬಟ್ಟಿನ ನಡುವೆ ಎಳೆ ಬರ್ಬೇಕು ಅದು ಬೆಲ್ಲ. ಒಂದು ಸ್ಪೂನ್ ತುಪ್ಪ ಹಾಕೋನು, ರುಚಿಗೋಸ್ಕರ ಹಾಕ್ಬೋದು ಬಿಡ್ಬೋದು. ನೋಡಿರಿ, ಇದು ಕುದೀತಾ ಕುದೀತಾ ಇದು ಗಟ್ಟಿಕೊಂತ ಬರ್ತೈತಿ. ಇದನ್ನು ನೋಡ್ತಿರ್ಬೇಕು ಪಾಕ ಬಂದೈತನ ಅಂತ. ಒಂದು ಸಲ ನೋಡಿದೆ ನಾನೀಗ, ಬಂದಿರಲಿಲ್ಲ ಅದು. ಇನ್ನೂ ಇನ್ನೂ ಒಂದು ಸ್ವಲ್ಪ ಕುದಿಬೇಕಾಗಿತ್ತು. ಈಗ ನೋಡಾಕತ್ತೇನೆ ನೋಡ್ರಿ, ಒಂದೆಳೆ ಪಾಕ ಬಂದಿಲ್ಲದು, ಇನ್ನೂ ಬರಬೇಕಾಗಿತ್ತು. ಇನ್ನೊಂದು ಸ್ವಲ್ಪ ಕುದಿಸಿದೆ ಅದನ್ನ, ಅದ ಬಂದಿಲ್ಲ. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸಿದ್ನಿ. ಮುಂದೆ ನಿಮಗೆ ತೋರಿಸ್ತೇನೆ ಹೆಂಗೆ ಬರಬೇಕದು ಒಂದೆಳೆ ಪಾಕ ಅನ್ನೋದು. ಇನ್ನೊಂದು ಸ್ವಲ್ಪ ಕುದಿಬೇಕಿದು. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ, ನಾ ಹಾಕೋ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಇದೇ ಥರ ಕುದಿಲಿದು. ನೋಡಿರಿ, ಇನ್ನೂ ಬಂದಿಲ್ಲ. ಇದು ಹರಿದಾಡಬಾರ್ದು. ನೀರೊಳಗೆ ಒಂದು ಪ್ಲೇಟ್ನಾಗ ನೀರು ಹಾಕ್ಕೊಂಡು ಹಾಕಿರ ಒಂದೇ ಕಡೆ ನಿಲ್ಲಬೇಕದು. ಹರಿದಾಡ್ತು ಅಂದ್ರೆ ಇನ್ನೂ ಬಂದಿಲ್ಲ ಅಂದಂಗೆ. ಇನ್ನೊಂದು ಎರಡು ನಿಮಿಷ ಕುದಿಸ್ಕೊಳೋಣ. ನೋಡಿರಿ, ಈಗ ತೋರ್ಸಕತ್ತೀನಿ ಬಂದೈತಿ. ಈ ಥರ ಎಳೆ ಬರಬೇಕು. ಎರಡು ಬಟ್ಟಿಲೆ ಮೇಲೆ ಎತ್ತಿರಂಗೆ ಎಳೆ ಬರಬೇಕು. ಒಂದೆಳೆ ಪಾಕ ಅಂತಾರೆ ಇದಕ್ಕೆ. ಸಾಕಿನ್ನು ಇದನ್ನು ಗ್ಯಾಸ್ ಆಫ್ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಂಡಂಥ ಶೇಂಗಾ ಪುಡಿನ ಹಾಕೋಣ ಇದ್ರಾಗ. ಹಾಕಿ ಚಲೋ ಹೊತ್ನಂಗೆ ಮಿಕ್ಸ್ ಮಾಡಬೇಕು.
ಪಟ ಪಟ ಒಂದು ಎರಡು ನಿಮಿಷದಾಗ ಇದನ್ನು ಗರ ಗರ ಅಂತ ತಿರುಗಿಸಿ ಮಿಕ್ಸ್ ಮಾಡಿ ಒಂದು ತಟ್ಟೆಗಾತು ಗ್ಯಾಸ್ ಕಟ್ಟೆಗಾತು ತುಪ್ಪ ಹಚ್ಚಿ ಸವರಿಟ್ಕೊಂಡಿರಬೇಕು. ಅಲ್ಲಿ ಇದನ್ನು ಹಾಕಿ ಲತ್ತಿ ಮಣಿಲೆ ಸ್ವಲ್ಪ ಸ್ಪ್ರೆಡ್ ಮಾಡಬೇಕು. ನೋಡಿರಿ, ಈ ಥರ ಚಲೋ ಹೊತ್ನಾಗ ಮಿಕ್ಸ್ ಆಗಂಗೆ ತಿರ್ಗಿಸೋಣ, ಗರ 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 ತಿರ್ಗಿಸ್ಬೇಕು ಇದನ್ನು. ಇವಾಗ ಇಲ್ಲಿ ಕಟ್ಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ಪ್ರೆಡ್ ಮಾಡೋಣ ತುಪ್ಪನ. ತಟ್ಟೆ ಮೇಲೂ ಹಾಕ್ಕೋಬೋದು, ಬಟ್ರ್ ಪೇಪರ್ ಮೇಲೂ ಹಾಕ್ಕೋಬೋದು. ನೋಡಿರಿ, ಇದ್ರ ಮೇಲೆ ಹಾಕ್ತಾನೀಗ. ಹಾಕಿ ಲತ್ತಿ ಗುಣಿ ತೊಗೊಂಡು ಸಮಾನಾಗಿ ಲಟ್ಟಿಸ್ತೇನೆ ಸ್ವಲ್ಪ. ನಿಮ್ಗೆ ಎಷ್ಟು ದಪ್ಪ ಬೇಕಾ ನೋಡಿರಿ, ತೆಳ್ಳಗೆ ಬೇಕೋ ದಪ್ಪಗೆ ಬೇಕೋ. ಲತ್ತಿ ಗುಣಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಲಟ್ಟಿಸ್ಬೇಕು, ಅದನ್ನ ಅಗಲ ಮಾಡಬೇಕು. ಸುಡ್ತೈತಿ ಇದಿನ್ನೂ. ಲತ್ತಿ ಮಣಿಗೂ ತುಪ್ಪ ಹಚ್ಚಿಟ್ಟಿದ್ದೆ ನೋಡಿರಿ. ಈ ಥರ ಸ್ಪ್ರೆಡ್ ಮಾಡಬೇಕು. ಮಾಡಿ ಸ್ವಲ್ಪ ಬಿಸಿ ಇದ್ದಾಗನ ಚಾಕು ತೊಗೊಂಡು ಅದಕ್ಕೆ ಗೆರೆ ಹಾಕಬೇಕು. ಪೂರ್ತಿ ಆರ್ತು ಅಂದ್ರೆ ಬರಲ್ಲ, ಅದಕ್ಕೆ ಸ್ವಲ್ಪ ಬಿಸಿ ಇದ್ದಾಗನ ಚಾಕು ತೊಗೊಂಡಿದ್ದನ್ನ ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಪೂರ್ತಿ ಆರಿದ ನಂತರ ಪೀಸ್ಗಳನ್ನು ತಕ್ಕೋಬೇಕು. ಆರ್ತು ಅಂದ್ರೆ ಕಟ್ ಮಾಡೋಕೆ ಬರಂಗಿಲ್ಲ. ಹಿಂಗೆ ಬಿಸಿ ಇದ್ದಾಗನ ಈ ಥರ ಗೆರೆ ಹಾಕ್ಕೊಂಡು ಇಟ್ಕೊಂಡು ಪೂರ್ತಿ ಆರಿದ ನಂತರ ಪ್ಲೇಟಿಗೆ ತಕ್ಕೊಂಬಿಡ್ಬೇಕು. ಸೂಪರ್ ಟೇಸ್ಟಿ ಆದಂಥ ಚಿಕ್ಕಿ ಬಂದಾವೆ ನೋಡ್ರಿ, ಶೇಂಗಾ ಚಿಕ್ಕಿ. ನೀವು ಟ್ರೈ ಮಾಡಿರಿ. ಪ್ಲೇಟಿಗೆ ಈಗ ಸರ್ವ್ ಮಾಡಿ ತೋರಿಸ್ತೇನೆ ನಾನು. ಆರಿದ ಪೂರ್ತಿ ಆರಿಂದ ಪ್ಲೇಟಿಗೆ ತಕ್ಕೊಂಡು ತೋರಿಸ್ತೇನೆ. ಚೆನ್ನಾಗಿ ಬಂದವು, ರುಚಿಯಾಗ್ಯಾವು. ಒಂದು ಸ್ಪೂನ್ ತುಪ್ಪ ಹಾಕೋದ್ರಿಂದ ರುಚಿ ಡಬಲ್ ಆಗ್ತತಿ. ಇದ್ರೆ ಹಾಕ್ರಿ, ಇಲ್ಲಕ್ರಿ ಇಲ್ಲ. ನೋಡಿರಿ, ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.